Hi hello, welcome back to my channel. ಇವತ್ತು ನಾನು ಬೇರೆ ಥರ ಕುಚ್ಚಾಕೋದು ಹೇಳ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಲೈಕ್, ಶೇರ್, ಕಮೆಂಟ್ಸ್ ತಪ್ಪದೆ ಮಾಡಿರಿ. Please subscribe my channel. ನಾನಿವತ್ತು ಹಾಕೋಕ್ಕೆ ಈ ಥರ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲಿನಂತೆ ಆರೆಳೆ ದಾರ. ಇವತ್ತು ನಾನು ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಲಾಕ್, ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್, 1 2 3, 3 ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಇದೇ ರೀತಿ 1 2 3, 3 ಚೈನ್, ಒಂದು ಲಾಕ್. ಈಗ ದಾರ ಸ್ವಲ್ಪ ಮೇಲೆ ತಗೊಂಡು ಇದರಲ್ಲಿ ಹೋಲ್ಗಳಿರುತ್ತೆ, ಈ ಥರ ಹಾಕ್ಕೊಂಡು ಈ ರೀತಿ ಹಾಕ್ಕೋಬೇಕು. ಈಗ ಬೀಡ್ ಇನ್ಸರ್ಟ್ ಮಾಡ್ಕೋಬೇಕು. ಈ ರೀತಿ. ಈಗ ಬೀಡ್ ಲಾಕ್. ಈಗ ಅದು ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಮತ್ತು ಅದೇ ರೀತಿ 1 2 3 ಚೈನ್, ಒಂದು ಲಾಕ್.
3 ಚೈನ್, 1 ಲಾಕ್, ಮತ್ತು 3 ಚೈನ್, 1 ಲಾಕ್. ಈಗ ನಾವು ಮತ್ತೆ ಬೀಡ್ ಇನ್ಸರ್ಟ್ ಮಾಡ್ಕೋಬೇಕು. ಮತ್ತು ಅದೇ ಈಗ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್. ಮತ್ತು 3 ಚೈನ್, ಮತ್ತು 2 3 ಚೈನ್, 1 ಲಾಕ್, ಮತ್ತು 3 ಚೈನ್, 1 ಲಾಕ್. ಹೀಗೆ ಸೀರೆ ಪೂರ್ತಿ ಹಾಕೋಬೇಕು. ಈ ರೀತಿ ಸೀರೆ ಪೂರ್ತಿ ಇದೇ ರೀತಿಯೇ ಹಾಕೋಬೇಕು. 1 ಲಾಕ್, 2 ಲಾಕ್, 3 ಚೈನ್, 1 ಲಾಕ್, 3 ಚೈನ್, ಮತ್ತು ಬೀಡ್ ಆ್ಯಡ್, ಬೀಡ್ ಲಾಕ್, ಮತ್ತು 3 ಚೈನ್ 3 ಸತಿ, ಮತ್ತು ಬೀಡ್ ಹಾಕ್ಕೊಂಡು 1 ಲಾಕ್, ಮತ್ತು 3 ಚೈನ್ 3 ಸತಿ. ಈಗ ಸೆಕೆಂಡ್ ಸ್ಟೆಪ್.
ಮತ್ತು ನಾವೆಲ್ಲಿಂದ ಲಾಕ್ ಮಾಡಿದ್ವೋ ಅಲ್ಲಿಗೆ ಮತ್ತೆ ಒಂದು ಲಾಕ್, ಮತ್ತು 1 2 3. ಮತ್ತು ಈಗ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಈಗ ಈ ಪಕ್ಕದಲ್ಲಿ 3 ಚೈನ್ ಏನಿದೆಯೋ ಇಲ್ಲಿಗೆ ಒಂದು ಲಾಕ್. ಈಗ ಕಡ್ಡಿ ಮೇಲೆ ಒಂದು ಸರಿ ದಾರ ತಗೊಂಡು ಈ ಬೀಡ್ ಏನಿದೆ, ಈ ಚೈನಿಂದ ಈ ಬೀಡ್ ಏನಿದೆ ಇದರೊಳಗೆ ಡೈರೆಕ್ಟ್ ಲಾಕ್ ಮಾಡಬೇಕು. ಇದು ಉದ್ದ ಎಳ್ಕೊಂಡು ಲಾಕ್ ಮಾಡಿರಿ. ಎರಡರಲ್ಲಿ ಒಂದು, ಎರಡರಲ್ಲೊಂದು, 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 ಎರಡರಲ್ಲೊಂದು. ಇದೇ ರೀತಿ ಇದ್ರೊಳಗೆ ಎಷ್ಟು ಕ್ರೋಶ ಹಿಡಿಸ್ತೋ ಅಷ್ಟು ಕ್ರೋಶನೂ ಹಾಕಬೇಕು.
ಈ ರೀತಿ ಕಾಣ್ತಾ ಇದೆ. ಈಗ ಚೈನ್ ಒಳಗಡೆಗೆ 3 ಚೈನ್ಗೆ ಒಂದು ಲಾಕ್, ಮತ್ತು ಈ ಪಕ್ಕದಲ್ಲಿ 3 ಚೈನ್ ಲಾಕ್ ಏನಿದೆಯಲ್ಲ ಆ ಚೈನಿಗೆ ಮತ್ತೊಂದು ಲಾಕ್. ಮತ್ತು ಒಂದು chain, 2 chain, 3 chain. ಈಗ ಮತ್ತೆ ಲಾಕ್. ಈಗ ಲಾಕ್ ಆದಮೇಲೆ ಅದೇ ರೀತಿಯೇ ಈ ಪಕ್ಕದಲ್ಲಿ 3 ಚೈನ್ ಗ್ಯಾಪ್ ಏನಿದೆಯಾ ಆ ಗ್ಯಾಪಲ್ಲಿ ಒಂದು ಲಾಕ್. ಈಗ ಅದೇ ರೀತಿಯೇ ಮತ್ತೆ ಕಡ್ಡಿ ಮೇಲೆ ಒಂದು ಸತಿ ದಾರ, ಬೀಡ್ಸ್ ಒಳಗೆ ಆ್ಯಡ್, ಲೆಂತ್ ಸ್ವಲ್ಪ ದೊಡ್ಡದಾಗಿ ಎಳ್ಕೊಂಡು ಲಾಕ್ ಮಾಡಿಕೊಳ್ಳ್ರಿ. Please please subscribe my channel, share, comments, like. ಇದೇ ರೀತಿಯೇ ಸೀರೆ ಪೂರ್ತಿ ಮಾಡ್ಕೋಬೇಕು. ಏನಿಲ್ಲಿ 3 ಚೈನ್ ಗ್ಯಾಪ್ ಇದೆಯಾ ಇಲ್ಲಿಗೆ ನಾವು ಕುಚ್ಚು ಕಟ್ಕೋಬೇಕು. ಈ ರೀತಿ ಕಾಣಿಸ್ತಾ ಇದೆ. Thanks for watching.